ಪೇರಡ್ಕ-ಗೂನಡ್ಕ ದರ್ಗಾ ಶರೀಫ್ ಉರೂಸ್ ಸಮಾರಂಭ ಮತ್ತು ಸರ್ವಧರ್ಮ ಸಮ್ಮೇಳನ ಜನವರಿ ಮೂವತ್ತೊಂದರಿಂದ ಫೆಬ್ರವರಿ ಎರಡರವರೆಗೆ ಪೇರಡ್ಕ ತೆಕ್ಕಿಲ್ ಮಹಮ್ಮದ್ ಹಾಜಿ ವೇದಿಕೆಯಲ್ಲಿ ನಡೆಯಲಿದೆ ಎಂದು ಮುಹಿಯುದ್ದೀನ್ ಜುಮ್ಮಾ ಮಸೀದಿ ಅಧ್ಯಕ್ಷ ಟಿಎಂ ಶಹೀದ್ ತೆಕ್ಕಿಲ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪೇರಡ್ಕ ಮುಹಿಯುದ್ದೀನ್ ಜುಮ್ಮಾ ಮಸೀದಿ ಮತ್ತು ದರ್ಗಾದಲ್ಲಿ ಜನವರಿ ಮೂವತ್ತೊಂದರಂದು ಜುಮ್ಮಾ ನಮಾಜ್ನ ಬಳಿಕ ಎಂಜೆಎ ಪೇರಡ್ಕ ಅಧ್ಯಕ್ಷ ಟಿಎಂ ಶಹೀದ್ ತೆಕ್ಕಿಲ್ ಧ್ವಜಾರೋಹಣ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ದೊರೆಯಲಿದೆ ಎಂದರು.
ಸರ್ವಧರ್ಮ ಸಮ್ಮೇಳನದ ಬಗ್ಗೆ ನಾವು ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ನಿಮಗೆಲ್ಲ ತಿಳಿದಂತೆ ಕಳೆದ ಹಲವಾರು ವರ್ಷಗಳಿಂದ ಎಲ್ಲ ಜಾತಿ ಧರ್ಮದವರು ಪ್ರೀತಿ ವಿಶ್ವಾಸದಿಂದ ಬಂದು ಒಟ್ಟಿಗೆ ಸೇರಿ ನಡೆಸ್ತಕ್ಕಂಥ ಈ ಉರೂಸ್ ಕಾರ್ಯಕ್ರಮ ಕಳೆದ ಐದಾರು ವರ್ಷಗಳಲ್ಲಿ ಈ ಭಾಗದಲ್ಲಿ ನಡೆದಂಥ ಪ್ರಕೃತಿ ದುರಂತಗಳು ನಮಗೆಲ್ಲ ಗೊತ್ತಿದೆ. ಅನೇಕ ಪ್ರಳಯಗಳು, ಭೂಕಂಪ ಮತ್ತು ಬಿರುಗಾಳಿಯಿಂದ ಅನೇಕ ಸಮಸ್ಯೆಗಳಾಗಿರ್ತಕ್ಕಂಥ ಒಂದು ಸುತ್ತಮುತ್ತಲಿನ ಪ್ರದೇಶ. ಆ ಸಂದರ್ಭದಲ್ಲಿ ಸಂಪಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಜಿ ಕೆ ಹಮೀದ್ ಅವರು ಎಲ್ಲ ಪ್ರದೇಶದ ಪತ್ರಕರ್ತರ ಬಂಧುಗಳನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿಯ ಪರಿಸ್ಥಿತಿಯನ್ನೆಲ್ಲ ತೋರಿಸಿದರು. ಬಹುಶಃ ಇವತ್ತು ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರ ಕಳೆದ ಸಲ ಬಂದಾಗ ಆ ಪ್ರದೇಶದ ಅಭಿವೃದ್ಧಿಗಾಗಿ ಮತ್ತು ತೊಡಿಕಾನ ಮತ್ತು ಭಾಗಮಂಡಲ ಸಂಪರ್ಕ ಮಾಡಲಿಕ್ಕೆ ಐದು ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ಒದಗಿಸಿಕೊಟ್ಟು ಒಳ್ಳೆಯ ರೀತಿಯಲ್ಲಿ ಅಲ್ಲಿ ಕೆಲಸ ಕಾರ್ಯಗಳಾಗಿದೆ. ಈಗ ಪುನಃ ಕೂಡ ಆ ಒಂದು ಸಂಪರ್ಕವನ್ನು ಭಾಗಮಂಡಲಕ್ಕೆ ಮತ್ತು ತೊಡಿಕಾನ ದೇವಸ್ಥಾನ ಮತ್ತು ನಮ್ಮ ದರ್ಗಾ ಸಂಪರ್ಕ ಮಾಡತಕ್ಕಂಥ ರಸ್ತೆಗೆ ಹೆಚ್ಚಿನ ಅನುದಾನವನ್ನು ಕೊಡುವ ಭರವಸೆಯನ್ನು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ್ದಾರೆ. ಅದೇ ರೀತಿ ನಾವು ಪೊನ್ನಣ್ಣವರ ಹತ್ರ ಮತ್ತು ಎಲ್ಲ ಸಚಿವರುಗಳ ಹತ್ರ ಈ ಬಗ್ಗೆ ವಿನಂತಿಯನ್ನು ಮಾಡಿ ಸಂಪಾಜೆ ಗ್ರಾಮ ಪಂಚಾಯತಿನ ಮಾಜಿ ಅಧ್ಯಕ್ಷರಾದಂಥ ಜಿ ಕೆ ಹಮೀದ್ ಅವರ ನೇತೃತ್ವದಲ್ಲಿ ಮತ್ತು ನಾವು ಊರಿನ ಎಲ್ಲ ಪ್ರಮುಖರು ಇದರ ಬಗ್ಗೆ ಶ್ರಮವನ್ನು ವಹಿಸ್ತಾ ಇದ್ದೇವೆ. ಇವತ್ತು.